ಶಾಸ್ತ್ರೀಯ ಪಂಥದಲ್ಲಿ ಹೇಗೆ ಕೇಳ್ತಾರೆ, ನೀನು ಯಾವ ಗೋತ್ರ ಇದೆಲ್ಲ ಕೇಳ್ತಾರೆ. ಅವಧೂತ ಪಂಥದಲ್ಲಿ ಗೋತ್ರದ ಅವಶ್ಯಕತೆ ಏನಿಲ್ಲ. ಕಟ್ಟಿಗೆ ಕಡಿಬೇಕಿತ್ತು, ಇವನೇ ಕಡಿಬೇಕು, ಇವ ರಾಜನ ಮಗ ಆದರೂ ಕಡಿಬೇಕು, ಅವ ಕೆಲಸದವ್ರ ಮಗ ಆದರೂ ಕಡಿಬೇಕು. ಒಟ್ಟಿಗೆ ಕೂತು ನೆಲದ ಮೇಲೆ ಊಟ ಮಾಡಬೇಕಿತ್ತು, ಪೈಲ್ಸ್ ಬರ್ತಿರ್ಲಿಲ್ಲ. ನಮ್ಮ ಹಳ್ಳೀಲಿ ಹಸುವನ್ನು ನಿತ್ಯ ಸೇವೆ ಮಾಡ್ತಾರೆ, ವಾಸ್ತು ಪ್ರಾಬ್ಲಮ್ ಇಲ್ಲ, ವಾಸ್ತವ ಸರಿ ಇದೆ. ಇಲ್ಲಿ ಮಾಡಬಾರ್ದೆಲ್ಲ ಮಾಡಿ ಆ ಹಸುನ ಒಂಥರ ಮಾಡ್ರನ್ ರ್ಯಾಂಪ್ ಹಾಕಿದಾಗ ಹಾಕಿಸಿ ಅದು ಕಾಲಿಗೆ ಇದಾಗಿ ಅದಕ್ಕೆ ಎಷ್ಟು ಪೈನ್ ಆಗುತ್ತೆ. ಆದರೂ ಬಿಡಂಗಿಲ್ಲ, ನೀವು ಒಳಗೆ ಬಾ ಅಂತ. ಹಸು ಮೇಲೆ ಪ್ರೀತಿ ಅಲ್ಲ, ಅದು ಒಳಗೆ ಬಂದರೆ ದುಡ್ಡು ಬರುತ್ತೆ. ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಎಲ್ಲ ತಂದು ಅದರ ಮೇಲೆ ಹಾಲು ಹಾಕೋದು. ಎಂತಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚೋದಂತ ನೆತ್ತಿಗೆ ನಂಗೆ ಗೊತ್ತಿಲ್ಲ. ಅಲ್ಲಿ ನಮಸ್ಕಾರ ಮಾಡೋದು, ಅದಕ್ಕೆ ಪಾಪ ಗೊತ್ತೂ ಆಗ್ತಿರಲ್ಲ ಏನು ಹಾಕ್ತಾ ಇದ್ದಾರೆ, ಅದ್ರ ಕರ್ಮ ಅದು ಕೂತ್ಕೊಂಡಿರುತ್ತೆ. ಸ್ವಾಮೀಜಿಗಳಲ್ಲಿ ಪರಮಹಂಸ ಪದ್ಧತಿಗಳಿದೆ.
ಓಕೆ.
ದಂಡ ಸನ್ಯಾಸ, ಕರ್ಮ ಸನ್ಯಾಸ, ಸನ್ಯಾಸದಲ್ಲಿ ಸುಮಾರು ಜ್ಞಾನ ಸನ್ಯಾಸ, ಭಾವ ಸನ್ಯಾಸ, ಸುಮಾರು ಪರಿಭ್ರಾಜಕ ಸನ್ಯಾಸ.
ಹ್ಞೂ.
ವಿವೇಕಾನಂದರ ಕಡೆಯವರು ಪರಿಭ್ರಾಜ ಸನ್ಯಾಸ, ಅವರು 12 ವರ್ಷ ಸುತ್ತಬೇಕು, ಒಂದೇ ಕಡೆ ಇರಬಾರ್ದು, ಕಟ್ಟುನಿಟ್ಟು ಜಾಸ್ತಿ. ಹೇಗೆ ಬೆಂಗಳೂರಿಂದ ಶೃಂಗೇರಿಗೆ ಸುಮಾರು ದಾರಿ ಇದೆ. ಶೃಂಗೇರಿ ಅನ್ನೋದು ನಾಲೆಡ್ಜ್ ಅಲ್ವಾ, ಸರಸ್ವತಿ. ಹಾಗೆ ಥಿಂಕ್ ಕಂಪೇರ್ ಮಾಡಿ. ಇಲ್ಲಿಂದ ಬೆಂಗಳೂರು ಅನ್ನೋದು ಒಂದು ಕನ್ಫ್ಯೂಷನ್ ಸಿಟಿ, ಹುಡುಕಾಡ್ತಿರೋ ಚಿಂತಕರ ಸಿಟಿ ಅಂದ್ಕೊಳ್ಳೋ. ಇಲ್ಲಿಂದ ಎಲ್ಲ ಚಿಂತಕರೆಲ್ಲ ಹೋಗ್ತಾರೆ. ಫ್ಲೈಟಲ್ಲಿ ಹೋಗೋರು ಶಿವಮೊಗ್ಗಕ್ಕೆ ಹೋಗಿ ಹೋಗ್ಬೋದು, ಮಂಗಳೂರಿಗೆ ಹೋಗಿ ಹೋಗ್ಬೋದು, ಇನ್ನೊಂದು ಜನ ವಾಕ್ ಮಾಡ್ಕೊಂಡು ಹೋಗ್ಬೋದು, ಇನ್ನೊಂದಿಷ್ಟು ಎತ್ತಿನ ಗಾಡಿ ಮಾಡ್ಕೊಂಡು ಹೋಗ್ಬೋದು, ಇನ್ನೊಬ್ಬ ಯಾವನೋ ಇಲ್ಲಿ ನೀರು ವೃಷಭಾವತಿಯಲ್ಲಿ ಮುಳುಗಿ ತುಂಗಾ ನದಿ ಕನೆಕ್ಟಾಗಿ ಆ ಬದಿಯಿಂದ ಈಜಿ ಹೋಗ್ಬೋದು, ಸ್ವಲ್ಪ ಸಾಹಸ ಎಲ್ಲ ಇದ್ದರೆ. ಸ್ವಲ್ಪ ಮಧ್ಯ ಮಧ್ಯೆ ಇಳಿದು ಇಳಿದು ಕಾಫಿ ಕುಡಿದೆಲ್ಲ ಹೋಗ್ಬೋದು. ಎಲ್ಲ ದಾರಿ ಕೊನೆಗೆ ಹೋಗಿ ಎಂಡಾಗೋದು ಶಾರದಾಂಬೆ ಹತ್ರ.
ಹಾಂ ಹಾಂ.
ಹಾಗಾಗಿ ಈ ಅವಧೂತ ಪಂಥದಲ್ಲೇನು ಆರೂಢ ಪಂಥ, ಅವಧೂತ ಪಂಥದಲ್ಲಿ ಶಾಸ್ತ್ರವನ್ನು ಎಷ್ಟು ಬೇಕಷ್ಟು ತಗೊಳ್ತೀವಿ. ಮನಸ್ಸಿನ ಮಡಿ ಬಗ್ಗೆ ಅವಧೂತ ಪಂಥದಲ್ಲಿ ಜಾಸ್ತಿ ನೋಡ್ತಾರೆ, ಶರೀರದ ಮಡಿಯನ್ನಲ್ಲ. ನೀನೇನು ತಿಂದಿ ನಂಗೆ ಬೇಡ, ನೀನು ಹೇಗೆ ಬದುಕ್ತಿ ಹೇಳು, ಇದು ಅವಧೂತ ಪಂಥ.
ಹ್ಞೂ.
ಶಾಸ್ತ್ರವನ್ನು ಒಪ್ಪದವನು ನೀನೇನು ತಿಂದಿ ಅಂತಲೂ ಹೇಳು, ನೀನು ಹೇಗೆ ಬದುಕ್ತಿ ಅಂತಲೂ ಹೇಳು, ಎರಡನ್ನೂ ತಗೊಳ್ತೀವಿ.
ಕರೆಕ್ಟ್ ಕರೆಕ್ಟ್.
ಇನ್ನೊಂದು, ನೀನೇನು ತಿಳ್ಕೊಂಡು ಪ್ರಪಂಚದಲ್ಲಿ ಅಂತ, ಇದು ಅವಧೂತ ಪಂಥದಲ್ಲಿ ಕೇಳೋ ಪ್ರಶ್ನೆ. ಈಚೆ ಪಂಥದಲ್ಲಿ, ಶಾಸ್ತ್ರೀಯ ಪಂಥದಲ್ಲಿ ಹೇಗೆ ಕೇಳ್ತಾರೆ, ನೀನು ಯಾವ ಗೋತ್ರ ಇದೆಲ್ಲ ಕೇಳ್ತಾರೆ.
ಹ್ಞೂ
ಅವಧೂತ ಪಂಥದಲ್ಲಿ ಗೋತ್ರದ ಅವಶ್ಯಕತೆ ಏನಿಲ್ಲ. ಸೊ ಇನ್ಫೈನೈಟ್ ಆಗಿ ಥಿಂಕ್ ಮಾಡಿದಾಗ you will get the broad knowledge ಅಲ್ವಾ. ಪ್ರತಿಯೊಬ್ಬರಿಂದನೂ ಕಲಿತಾ ಹೋಗು, ಗುರುಗಳಾಗಲಿಕ್ಕೆ ಹೋಗಬೇಡ. ಇದು ಅವಧೂತ ಪಂಥ.
ಹ್ಞೂ.
ಕಲ್ತಾಯ್ತು ಅಂತಿಲ್ಲ ಈ ಸೃಷ್ಟಿಲಿ. ಸಮುದ್ರ ಇಳದಷ್ಟು ತಿಳಿಲಿಕ್ಕುಂಟು, ಏನೆಲ್ಲ ತಿಳಿದಾಗತ್ತಂತೆ ಸಮುದ್ರ.
ಸಮುದಾಯದ ಗುರುಗಳು ಅಂತ ಇರ್ತಾರೆ, ಅವರಿಗೆ ಸಮುದಾಯದ ಜವಾಬ್ದಾರಿ. ಮಠದ ಗುರುಗಳು ಅಂತ ಇರ್ತಾರೆ, ಅವರಿಗೆ ಮಠದ್ದು ಅವರ ಪರಂಪರೆ ಜವಾಬ್ದಾರಿ. ಎಲ್ಲ ಮೂರು ಮಠ ಇದೆ ಆಚಾರ್ಯತ್ರದ್ದು, ಅವರೆಲ್ಲ ತೊಗೊಂಡೋಗ್ಬೇಕೆಲ್ಲ ಅವರ ಹಳೆ ಗುರುಗಳು ಪೂಜೆ ಮಾಡಿ ತ್ರಿಕಾಲ ಪೂಜೆ ಮಾಡಬೇಕು, ಅವರಿಗೆ ಅವ್ರದ್ದೇ ರೆಸ್ಟ್ರಿಕ್ಷನ್ಸ್ ಇರುತ್ತೆ. ಅದೊಂದು ದಾರಿ. ಶಂಕರ ಪೀಠಕ್ಕೆ ಬ್ರಹ್ಮಸೂತ್ರದ 11 ರೂಲ್ಗಳಿದೆ, ಅವರು ಅದನ್ನೆಲ್ಲ ಆಚರಣೆ ಮಾಡಬೇಕು, ತ್ರಿಕಾಲ ಸ್ನಾನ ಮಾಡಬೇಕು. ಅಯ್ಯೋ ಇದೆಷ್ಟು ಕಷ್ಟ ಅಂತ ಅದು ಅಲ್ಲಿ ಅವರ ಸಿಸ್ಟಮ್, ಅವರ ಗುರುಗಳು ಹೇಳಿಕೊಟ್ಟಿದ್ದು. ನನ್ನ ಗುರುಗಳು ನಾನು ಕಲ್ತ್ಕೊಂಡಿದ್ದು, ನನ್ನ ಗುರುಗಳು ಹೇಳಿಕೊಟ್ಟಿದ್ದು, ಪ್ರಪಂಚ ನೋಡು, be a observer, don't be a actor. Observe ಮಾಡು, ಅನಲೈಸ್ ಮಾಡಿ, will get the knowledge. ಮೊದಲು ಸ್ಕೂಲು ಕಾಲೇಜಲ್ಲಿ ಇತ್ತು, ಗುರುಕುಲ ಅಂತಿತ್ತು. ಅಲ್ಲಿ ಎಂತ ಮಾಡ್ತಿದ್ದಿದ್ದು, ಕಟ್ಟಿಗೆ ಕಡಿಬೇಕಿತ್ತು, ಇವನೇ ಕಡಿಬೇಕು, ಇವ ರಾಜನ ಮಗ ಆದರೂ ಕಡಿಬೇಕು, ಅವ ಕೆಲಸದವ್ರ ಮಗ ಆದರೂ ಕಡಿಬೇಕು. ಒಟ್ಟಿಗೆ ಕೂತು ನೆಲದ ಮೇಲೆ ಊಟ ಮಾಡಬೇಕಿತ್ತು. ಪೈಲ್ಸ್ ಬರ್ತಿರ್ಲಿಲ್ಲ, ಯಾಕೆ ಆಸನ ಅಲ್ಲೇ ಕಲ್ತಿದ್ರು, ಪದ್ಮಾಸನ. ದಿನ ಮಸಲ್ ವರ್ಕ್ ಆಗ್ತಿತ್ತು, ನೀರು ತೆಗಿಬೇಕಿತ್ತು, ಕೊಲೆಸ್ಟ್ರಾಲ್ ಬರ್ತಿರಲಿಲ್ಲ, ಪ್ರಕೃತಿ ಜೊತೆಗೆ ಒಂದಾಗಿ ಬದುಕಬೇಕಿತ್ತು, ಕಾಯಿಲೆ ಬರ್ತಿರಲಿಲ್ಲ, ಸೋರಿಯೋಸಿಸ್ ಬರ್ತಿರಲಿಲ್ಲ, ಮಣ್ಣಿನ ಜೊತೆಗೆ ಇರಬೇಕಿತ್ತು, ಮಣ್ಣಲ್ಲಿ ಬರಿಬೇಕಿತ್ತು, ಸ್ಟ್ರೆಂತ್ ಕ್ರಿಯೇಟ್ ಆಗ್ತಿತ್ತು ಬೆರಳಲ್ಲಿ. ಇದೆಲ್ಲ ಗುರು ಹಸುವಿನ ಜೊತೆಗೆ ಬೆಳಿಬೇಕಿತ್ತು. ಅದು ನಿನ್ನ ಜೀವನದಲ್ಲಿ ಒಂದು ವ್ಯಕ್ತಿ, ನಿನ್ನ ಫ್ಯಾಮಿಲಿ ಅನ್ನೋ ಫೀಲ್ ಕಲಿಸ್ತಾ ಇದ್ರು. ಹಳ್ಳೀಲಿ ಆ ಫೀಲ್ ಉಂಟು ಇವತ್ತು. ಇಲ್ಲಿ ಯಾವತ್ತು ಈ ಗ್ರಾನೈಟ್ ಅದ್ರಲ್ಲಿ ಕರ್ಕೊಂಬಂದು ಹಸುನ ತಂದು ಅದನ್ನು ಹಿಂಸೆ ಮಾಡಿ ಅದನ್ನು ಜಾರು ಬೀಳಿಸಿ ಅದಕ್ಕೆ ಹೊಟ್ಟೆ ತುಂಬ ಊಟ ಕೊಡೋದು ಹೊರಗೆ, ಒಳಗೆ ಅದನ್ನು ಜಾರು ಬೀಳಿಸೋದು, ಒಳಗೊಂದು ಬೆಸ್ಟ್ ಬೆಳ್ಳಿ ಪಾತ್ರೆಯಲ್ಲಿ ಒಂದಿಷ್ಟು ಇಡೋದು, ಚೂರಿಟ್ಟಿರ್ತಾರೆ ಅಕ್ಕಿ ಬೆಲೆ. ನಮ್ಮ ಹಳ್ಳೀಲಿ ಹಸುವನ್ನು ನಿತ್ಯ ಸೇವೆ ಮಾಡ್ತಾರೆ. ವಾಸ್ತು ಪ್ರಾಬ್ಲಮ್ ಇಲ್ಲ, ವಾಸ್ತವ ಸರಿ ಇದೆ. ಇಲ್ಲಿ ಮಾಡಬಾರ್ದೆಲ್ಲ ಮಾಡಿ ಆ ಹಸುನ ಒಂಥರ ಮಾಡ್ರನ್ ರ್ಯಾಂಪ್ ಹಾಕಿದಾಗ ಹಾಕಿಸಿ ಅದು ಕಾಲಿಗೆ ಇದಾಗಿ ಅದಕ್ಕೆ ಎಷ್ಟು ಪೈನ್ ಆಗುತ್ತೆ, ಆದರೂ ಬಿಡಂಗಿಲ್ಲ, ನೀವು ಒಳಗೆ ಬಾ ಅಂತ. ಹಸು ಮೇಲೆ ಪ್ರೀತಿ ಅಲ್ಲ, ಅದು ಒಳಗೆ ಬಂದರೆ ದುಡ್ಡು ಬರುತ್ತೆ ಅಂತ. ಇದು ಇಂಟೆಲಿಜೆನ್ಸಿಗೂ ಹಳ್ಳಿಯಲ್ಲಿರೋ ಇನ್ನೋಸೆನ್ಸಿಗೂ ಇರೋ ವ್ಯತ್ಯಾಸ. ಹಸು ವರ ಕೊಡುತ್ತೆ. ಆವಾಗ ನಾ ಮೊನ್ನೆ ಗೋಕರ್ಣದಲ್ಲಿ ಒಬ್ಬನೇ ಕೇಳಿದೆ, ಇಷ್ಟು ಮೊಸರನ್ನು ನಾನೊಂದು ಹಸು ಕಟ್ಟಾಕಿ 10-15 ಜನದ ಬಕೆಟ್ ಮೊಸರನ್ನು ಪಿಂಡ ಇಟ್ಟಿದ್ದೊಂದು ತಿನ್ನಿಸಿದರೆ ಆ ಹಸುಗೆ ಡೈಜೆಷನ್ ಆಗಲ್ಲ ಅನ್ನ, ಯಾಕೆ ವಾಪಸ್ ಮೆಲ್ಕು ಹಾಕ್ಲಿಕ್ಕಾಗಲ್ಲ, ಸತ್ತು ಹೋಗುತ್ತೆ. ಈ ಕಾಮನ್ ಸೆನ್ಸ್ ಇಲ್ವಾ? ಸರ್ವದೇವತೆಗಳನ್ನು ಕೊಂದು ಶಾಪ ಬರುತ್ತೆ. ನೀನು ಹಸುಲ್ಲಿ ದೇವಿ ಅಂತ ನೋಡಿದರೆ, ಗೋಮಾತೆ ಅಂತ ನೋಡಿದರೆ ಆ ಶಾಪ ಎಲ್ಲ ಆ ಪಿತೃಗಳಿಗೆ ಹೋಯ್ತಲ್ಲ, ತಲೆ ಇಲ್ವಾ ನಿಂಗೆ ಅಲ್ವಾ? ಇದೆಲ್ಲ ಆಗ್ತಾ ನಡೀತಿದೆ. ಗೋಕರ್ಣ ಅಂತ ಎಲ್ಲ ಕಡೆ ತರ್ಪಣ ಬಿಡಲಿ ಒಂದೊಂದು ಮಿಸ್ಟೇಕ್ ಉಂಟು. ಹಸು ಕಟ್ಟಿರ್ತಾರಲ್ಲ ನೋಡಿ ಬೇಕಾದ್ರೆ, ಅಲ್ಲಿ ಮೊಸರನ್ನ ಇಡ್ತಾರೆ, ಪಿಂಡ ತರ್ಪಣ, ಪಿಂಡ ಶರೀರ ಇಡೋದು ಮೂರು.
ಕರೆಕ್ಟ್.
ಯಾರಿಗೆ? ಅಷ್ಟವಸುಗಳಿಗೆ, ಏಕಾದಶ ರುದ್ರರಿಗೆ, ಇನ್ಯಾರು ದ್ವಾದಶ ಆದಿತ್ಯರಿಗೆ, ಮೂರು ಪಿತೃಗಳು, ತಂದೆ, ಅಪ್ಪ, ಅಜ್ಜ.
ಅಜ್ಜ.
ಪಿತೃದೇವತೆಗಳನ್ನು ಸಂಕೇತ ಮಾಡಿ ಇಡೋದು. ಇಟ್ಟದನ್ನು ಹಸು ಕೊಡ್ತಾರೆ, ಒಂದು ಝಲಕ್ಕೆ ಒಂದು ಹಸುಗೆ ಅಂತ. ಈ ದಿನಕ್ಕೆ ಎಷ್ಟು ಜನ ಪಿಂಡ ಹಾಕ್ತಾರೆ? ಎಷ್ಟು ಕೊಡಬೇಕು ಅಷ್ಟು ಕೊಡಬೇಕು. ಈಗ ನಾನು ನಿಮಗೆ ಈ ಜ್ಯೂಸ್ ಒಳ್ಳೇದು ಕರ್ಬೂಜ ಅಂತ ಹೇಳಿ ನಿಂಗೆ ಒಂದು ಲೋಟ ಕುಡಿಯೋದು ನಿನ್ನ ಕೆಪಾಸಿಟಿ ಇದ್ದು ನಾನು ನಿನಗೆ ತಗೊಂಬಂದು ಒಂದು ಕೊಡ ಕುಡಿಸಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ಬೋದು ಅಲ್ವ?
ಎಷ್ಟೊಂದು
ಇದೇ ಖುಷಿಲಿ ಮಾತಾಡ್ತೀಯ?
ಇಲ್ಲ.
ಹಾಂ, ಮಧ್ಯದಲ್ಲಿ ಏನು ಮಾಡ್ತಿ? ನೀನು ಹಿಂಗೆ ಆಗಲ್ಲ, ತೆಗ್ದೆರಡು ಬಾರಿಸ್ತಿ, ನಮೋ ಗುರು ಅಲ್ಲ ಬಿತ್ತು ಪೆಟ್ಟು ಅಂತ ಹೊಡಿತೀಯ ಇಲ್ಲ? ಪಾಪ ಅವುಗಳ ಅಸಹಾಯಕತೆ ಇಲ್ಲ ನಾವು ಆಟ ಆಡೋದು ಕೂತು. ಆ ನಾಗರ ಪಂಚಮಿ ದಿನ ಟ್ರೈನ್ ಮಾಡಿದ ಹಾವುಗಳನ್ನು ಬಿಸಿಲಲ್ಲಿಟ್ಟು ಇವು ದುಡ್ಡು ಮಾಡೋಕ್ಕೆ ಆ ಹಾವಾಡಿಗಿರೋದೊಂದು ಹುಚ್ಚುಂಟು. ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಎಲ್ಲ ತಂದು ಅದರ ಮೇಲೆ ಹಾಲು ಹಾಕೋದು. ಎಂತಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚೋದಂತ ನೆತ್ತಿ ನಂಗೆ ಗೊತ್ತಿಲ್ಲ. ಅಲ್ಲಿ ನಮಸ್ಕಾರ ಮಾಡೋದು, ಅದಕ್ಕೆ ಪಾಪ ಗೊತ್ತೂ ಆಗ್ತಿರಲ್ಲ ಏನು ಹಾಕ್ತಾ ಇದ್ದಾರೆ ಅಂತ. ಅದ್ರ ಕರ್ಮ ಅದು ಕೂತ್ಕೊಂಡಿರುತ್ತೆ. ಸಂಜೆ ಅದನ್ನು ಮುಚ್ಚುತ್ತಾರೆ, ಪಿಕ್ಚರ್ ಕ್ಲೋಸ್, ಬಾ ಹೋಗೋಣ ಅಲ್ವಾ?
ಕರೆಕ್ಟ್.
ಶಾಪ ಕೊಡ್ತಾವ, ವರ ಕೊಡ್ತಾವ ಹಾವು. ನಂಗೆ ಇಷ್ಟ ಹೇಳ್ಬೇಕವ. ಇವನಿಗೆ ತಲೆ ಇದ್ದರೆ ಅದು ತಿನ್ನೋ ಮೊಟ್ಟೆನೋ ಏನೋ ತೊಗೊಂಡೋಗಿ ಸ್ನೇಕ್ ಪಾರ್ಕಲ್ಲಿ ಕೊಡ್ಬೋದಲ್ಲ. ಹಾವು ಕೊಂದಿದ್ದಕ್ಕೆ ಬೆಳ್ಳಿ ನಾಗ ಮಾಡಿ ನೀರಿಗೆ ಬಿಡುವುದೇ ಪರಿಹಾರ ಆಗಿದ್ದರೆ ಪ್ರತಿಷ್ಠೆ ಮಾಡೋದೇ ಸರಿ. ನಾಗನ ವಂಶವನ್ನು ಕೊಂದಿದ್ದೀವಿ. ಈಗ ಯಾರೋ ಸತ್ತೋದ್ರು ಅವ್ರ ನೆಂಟರನ್ನೆಲ್ಲ ಕರೆದು ಊಟ ಹಾಕ್ತೀವ ಇಲ್ವಾ ಅವ್ರ ರಕ್ತ ಸಂಬಂಧಿಗಳನ್ನು? ಇವನಿಗೆ ಇನ್ನು ಅನ್ನ ಹಾಕೋಕ್ಕಾಗಲ್ಲ, ಏನಾದ್ರು ದೋಷ ಇದ್ದರೆ ಇವನಿಗೆ ನಾವು ನೋವು ಮಾಡಿದರೆ ಅವ್ರ ಸಂಬಂಧಿಕರು ಬಾಯಿ ಬಂದಾಗ ಬೈಕೊಂಡಿದ್ರೆ ಅದಕ್ಕೆ ತಾಂಬೂಲ ಕೊಡೋದು, ನಾಲಿಗೆಗೆ ಸಂಬಂಧಪಟ್ಟಿದ್ದು. ಇವರಿಗೆಲ್ಲ ಊಟ ಹಾಕಿ ಅವರವರ ಕ್ರಮದಲ್ಲಿ ಮಾಡ್ತಾರೆ. ಬ್ರಾಹ್ಮಣರಲ್ಲಾದರೆ ವೈದಿಕ ಅಂತಾರೆ, ವೇದೋಕ್ತವಾಗಿ ಮಾಡೋದು ವೈದಿಕ, ಅದು ಶಬ್ದದ ಅರ್ಥ. ಇನ್ನೊಂದು ಕಡೆ ನಾನ್ ವೆಜ್ ಆದರೆ ಆ ಅಜ್ಜನಿಗೆ MC ಇಷ್ಟ, ಚಿಕನ್ ಇಷ್ಟ, ಕಡುಬು ಇಷ್ಟ ಅಂತೇಳಿ ಇವೇ ತಿಂತ ಕೂತಿರ್ತಾರೆ. ಅಪ್ಪ ಇದ್ದಾಗ ಅಜ್ಜ ಇದ್ದಾಗ ಇವರು ಬ್ರ್ಯಾಂಡೆಡ್ ಕೊಡಿಸ್ತಿಲ್ಲ, ಅಜ್ಜ ಹೋದ್ಮೇಲೆ ಮೊಮ್ಮಗ ಕೊಡಿಸಿದ್ದು ಬ್ರ್ಯಾಂಡೇ ಇರಲಿ, ಅದನ್ನು ಸಹಿಸ್ಕೊಳ್ಳುವ. ನಂಗೊಂದು ಅರ್ಥ ಆಗಿದ್ದು, ಅದ್ರ ಬದಲಿಗೆ ಹಾವು ಕೊಂದಾಯ್ತು. ಹಾವಿನವರೆಲ್ಲ ಇರ್ತಾರೆ, ಅಲ್ಲಿ ಸ್ನೇಕ್ ಪಾರ್ಕ್ ಇದೆ ಮೈಸೂರಲ್ಲಿ. ಒಂದು ಹಾವನ್ನು ದತ್ತು ತಗೊಂಡ ಅಣ್ಣ ಹೋಗಿ, ನಾಗರಾವನ್ನೇ ತಗೊಂಡ, ನಾಗರಾವ್ ಕೊಂದಿದ್ದು. ವರ್ಷ ಇಡೀ ಅದರದ್ದು ಖರ್ಚು ವೆಚ್ಚ ನೋಡಿಕೊಂಡ, ಪರಿಹಾರ ಆಯ್ತಲ್ಲ. ಇನ್ಯಾವುದೋ ಹಾವಾಡಿಗ ಬುಟ್ಟಿಲಿಟ್ಟು ಅದನ್ನು ಹಿಂಸೆ ಮಾಡ್ತಿದ್ದ, 500 ರೂಪಾಯಿ 1000 ರೂಪಾಯಿ ಕೊಟ್ಟರೆ ಅವ್ನು ಕೊಡ್ತಾನೆ ಆ ಹಾವನ್ನು, ಬಿಟ್ಟ ಕಾಡಿಗೆ. ಹೋಗ್ತಾ ಅದು ಆಶೀರ್ವಾದ ಮಾಡಿ ಹೋಗೋದು. ನನ್ನನ್ನು ಬಂಧನದಿಂದ ಎಷ್ಟು ಕಷ್ಟ ಆಗಿರುತ್ತೆ, ಒಂದು ಸಣ್ಣ ಆರಾಮಾಗಿದ್ದ ಹಾವನ್ನೊಂದು ಬುಟ್ಟಿಲಿಡೋದು ಎಷ್ಟು ಕಾಂಪ್ಯಾಕ್ಟ್ ಅಲ್ವಾ. So this all the knowledge. ಈಚೆ ವರ ಕೇಳೋನ ಮನಸ್ಸು ಸರಿ ಇಲ್ಲ ಅಂದರೆ ಅದು ಫಲಿಸಲ್ಲ. ಒಬ್ಬ ಮಹಾಪಾಪಿ ಬಂದ್ಬಿಟ್ಟು ಈಗ ರಾಮಂಗೆ, ಶಿವನಿಗೆ ರಾಮನು ಡಿವೋಟಿಯೇ, ರಾವಣನು ಡಿವೋಟಿಯೇ. ರಾವಣನಿಗೆ ಅವನ ತಪಸ್ಸಿಗೆ ಟೈಮ್ ತಗೊಂಡು ಈ ಆತ್ಮಲಿಂಗ ಕೊಟ್ಟ. ರಾಮನಿಗೆ ರಾಮ ಏನು ಭಾರಿ ಪೂಜೆ ಮಾಡಲಿಲ್ಲ, ಅರ್ಧ ಗಂಟೆ ಕೂತು ಪೂಜೆ ಮಾಡಿದ್ರೆ ಪ್ರತ್ಯಕ್ಷ ಆದ. ಅದೇ ರಾವಣ ಹರಸಾಹಸ ಮಾಡಿದ್ದ ಅವನನ್ನು ನೋಡೋಕ್ಕೆ. ಯಾಕೆ ಇಬ್ಬರಿಗೆ ಆ ಟೈಮ್ ತಗೊಳ್ತಾ? ಭಗವಂತ ನೋಡ್ತಾನಲ್ಲ, ಇವನಿಗೆ ವರ ಕೊಟ್ಟರೆ ಏನು ಮಾಡ್ತಾನೆ ಅಂಥೇಳಿ. ಒಬ್ಬ ನಾಳೆ ಬಂದು ಮೋದಿ ಆಗ್ಬೇಕಂತಾನೆ, ಅವನು ಹುಟ್ಟು ತಲೆ ಹರಟೆ ಆಗಿದ್ರೆ ಅಲ್ವಾ? ಮತ್ತು ಕಾಂಟ್ರಾಕ್ಟ್ ಏನಿಲ್ಲಲ್ಲ ದೇವರಿಗೂ ಗುರುಗಳಿಗೆಲ್ಲ, ನೀವು ಕೇಳಿದ್ದೆಲ್ಲ ಕೊಡ್ತೀನಿ ನಾನು ಅಂತ.